ಸೊ ಇದು ನಶಮುಕ್ತ ಭಾರತ್ ಅಭಿಯಾನ್ ಮಿನಿಸ್ಟ್ರಿ ಆಫ್ ಸೋಷಿಯಲ್ ಜಸ್ಟಿಸ್ ಆ್ಯಂಡ್ ಡಿಪಾರ್ಟ್ಮೆಂಟ್ ಆಫ್ ಎಂಪವರ್ಮೆಂಟ್ ಆಫ್ ಸೀನಿಯರ್ ಸಿಟಿಜನ್ಸ್ ಆ್ಯಂಡ್ ಡಿಸೆಬಿಲಿಟಿ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಎರಡೂ ಜೊತೆ ಸೇರಿ ಈ ಬಿ ಜಿ ಎಸ್ ಮಹಾಸಂಸ್ಥೆಯಲ್ಲಿ ದಿನ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಇವತ್ತು ತಮ್ಮಕೊಂಡಿದ್ದೀವಿ ದ ಮೋಸ್ಟ್ ಕಾಮನ್ಲಿ ಅಬ್ಯೂಸ್ ಡ್ರಗ್ಸ್ ಆರ್ ಓನ್ಲಿ ಈಸ್ ಆಲ್ಕೋಹಾಲ್ ಸೆಕೆಂಡ್ ಇಸ್ ಕೆನಬೀಸ್ ಥರ್ಡ್ ಇಸ್ ಓಪಿಎಚ್ ಅಲ್ಲ ಹೌದು ಚಾಕ್ಲೇಟ್ಗಳಲ್ಲಿ ಕೊಡ್ತಾರೆ ಕೆಲವು ಟೈಮಲ್ಲಿ ಈವನ್ ಕಾಫಿ ಟೀನಲ್ಲಿ ಕೆಲವು ಗೊತ್ತಿರೋ ಹಾಗೆ ಮಾಹಿತಿ ಬಂದಿರೋ ಪ್ರಕಾರ ಈವನ್ ಕಾ ಇದು ಕಾಫಿ ಶಾಪ್ಸ್ಗಳ ಹತ್ರ ಸಿಗರೇಟ್ ಶಾಪ್ಗಳ ಹತ್ರ ಡ್ರಗ್ಸ್ಗಳು ಇದೆ ವಿದ್ಯಾರ್ಥಿಗಳಲ್ಲಿ ಈ ಮಾದಕ ವಸ್ತುಗಳ ವಿರುದ್ಧದ ಜಾಗೃತಿಯ ಅಭಿಯಾನವನ್ನು ಕುರಿತಾಗಿ ನಾವು ದಿನ ಕಾರ್ಯಕ್ರಮವನ್ನು ಹೊಂದ್ಕೊಂಡಿದ್ವಿ ಇವತ್ತು ತಂದೆ ತಾಯಿಗಳಿಗೆ ಅದರಿಂದ ತುಂಬ ಭಾರವಾಗಿದ್ದಾರೆ ಅದರಿಂದ ಅದನ್ನು ಹೋಗಲಾಡಿಸ್ಬೇಕು ಅಂದರೆ ಇಂಥ ಕಾರ್ಯಕ್ರಮಗಳು ಅನಿವಾರ್ಯವಾಗಿ ಬೇಕಾಗುತ್ತೆ ಇದು ಸಪ್ಲೈ ಆಗ್ತಿರೋದು ಇಂದ್ರಜಾಲ ಮಹೇಂದ್ರಜಾಲ ಜಾಲ ಥರ ಎಲ್ಲಿಂದ ಬರ್ತಾ ಇದೆ ಎಲ್ಲಿ ಕೊಡ್ತಾ ಇದ್ದಾರೆ ಹೇ ರೀತಿ ತಗೋತಾ ಇದ್ದಾರೆ ಅನ್ನೋದನ್ನು ಇನ್ನೂ ಯಾರೂ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ ఇది నశముక్త భారత్ అభియాన్ మినిస్ట్రీ ఆఫ్ సోషల్ జస్టిస్ అండ్ డిపార్ట్మెంట్ ఆఫ్ ఎంపవర్మెంట్ ఆఫ్ సీనియర్ సిటిజన్స్ అండ్ డీసబిలిటీ కర్ణాటక సర్కార మత భారత సర్కార్ జతే సేరి ఈ బిజెస్ మహా సంస్థలు దిన ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಇವತ್ತು ತಂಬ್ಕೊಂಡಿದ್ದೀವಿ ಇದು ಈಗ ನಮ್ಮ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಒಂದು ವಾಕತಾನ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡಿದವು ಸುಮಾರು ಏಳ್ನೂರು ಜನ ಸ್ಟೂಡೆಂಟ್ಸ್ಗಳು ಇಲ್ಲಿ ಬಿ ಜಿ ಎಸ್ ಸಂಸ್ಥೆ ಮತ್ತು ನಮ್ಮ ಸಂಸ್ಥೆ ಆದಂಥ ಅಕಾಡೆಮಸ್ ಅಷ್ಟೇ ಇದ್ದಂಥ ನಾವು ಅಷ್ಟು ವಾಲಂಟಿಯರ್ಸ್ಗಳು ಮತ್ತು ಡಿಸ್ಟಿಕ್ ಡಿಸೇಬಲ್ ವೆಲ್ಫೇರ್ ಆಫೀಸರು ಜಯಶ್ರೀ ಮೇಡಮು ಹೆಚ್ಚಿನದಾಗಿ ಈ ಕಾರ್ಯಕ್ರಮ ಇದಕ್ಕೆ ಇದಕ್ಕೆ ಚೇರ್ಮನ್ ಕಮಿಟಿ ಬಂದು ದಯಾನಂದ್ ಅವರು ಬೆಂಗಳೂರು ಡಿ ಸಿ ಅವರು ಕಾರ್ಯನಿಮಿತ್ತ ಇವತ್ತು ಬರಬೇಕಾಗಿತ್ತು ಬಂದಿಲ್ಲ ಸೊ ಆಲ್ರೆಡಿ ನಮ್ಮ ಡಾಕ್ಟರ್ ಮೋಹನ್ ಹೇಳ್ದಂಗೆ ಸುಮಾರು ಯಂಗರ್ ಜನ್ರೇಷನಿಂದ ಹಿಡಿದು ದೊಡ್ಡವರು ಇವನ್ ಎಜುಕೇಟೆಡ್ಡು ಅನ್ಎಜುಕೇಟೆಡ್ ಬೋತ್ ದೇ ಆರ್ ಇನ್ವಾಲ್ವ್ ವಿತ್ ಡ್ರಗ್ಸ್ ಆ್ಯಂಡ್ ಆಲ್ಕೋಹಾಲ್ ಸೊ ಸುಮಾರು ಕಾಲೇಜ್ ಕಾಲೇಜ್ ಹತ್ರ ಇರ್ಬೋದು ಸುಮ್ಮನೆ ಆ ಶಾಪ್ಸ್ ಹತ್ರ ಇರ್ಬೋದು ಬಿಕಾಸ್ ಆಫ್ ದಿ ಅವೈಲೇಬಿಲಿಟಿ ದೇರ್ ಆರ್ ಮೆನಿ ಪೀಪಲ್ ದರ್ ಅಡಿಕ್ಟೆಡ್ ವಿನೋ ಇಟ್ಸ್ ಲೈಕ್ ಪ್ರಿವೆನ್ಷನ್ ಇಸ್ ಬೆಟರ್ ದನ್ ಕ್ಯೂರ್ ವಿತ್ ದೌಟ್ ಕಾಂಟೆಸ್ಟ್ ಸೊ ವಿ ಹ್ಯಾವ್ ಟೇಕನ್ ದ ಇನಿಷಿಯೇಟಿವ್ ಟು ಪ್ರಿವೆಂಟ್ ದಿ ಪೀಪಲ್ ದಿ ಗೆಟ್ ಅಡಿಕ್ಟೆಡ್ ಫಾರ್ ಆಲ್ಕೋಹಾಲ್ ಡ್ರಗ್ಸ್ ಗಾಂಜಾ ಎಕ್ಸೆಟ್ರಾ ಸೊ ವಿ ಆರ್ ಟ್ರೈಯಿಂಗ್ ಅವರ್ ಲೆವೆಲ್ ಬೆಸ್ಟ್ ಈ ಪ್ರೋಗ್ರಾಮ್ನ ಆಲ್ಮೋಸ್ಟು ವಿ ಆರ್ ಡೂಯಿಂಗ್ ಸಿನ್ಸ್ ಟು ತೌಸಂಡ್ ಟ್ವೆಂಟಿ ಸೊ ಬೆಂಗ್ಳೂರು ಯೂನಿವರ್ಸಿಟಿನ ಒಂದು ವಾಕ್ಯತಾನ ಮಾಡ್ದು ಸುಮಾರು ಕಾಲೇಜುಗಳಲ್ಲಿ ನಾವು ಶಾಲಾ ಕಾಲೇಜುಗಳಲ್ಲಿ ಹೋಗಿ ಆಲ್ರೆಡಿ ಒಂದು ಅವೇರ್ನೆಸ್ ಕ್ಯಾಂಪೇನ್ ಮಾಡಿದ್ದೀವಿ ಅಬ್ಸರ್ವೇಷನ್ ಹೋಮು ರಿಸೆಪ್ಷನ್ ಸೆಂಟರ್ಸು ಈ ಥರ ಸುಮಾರುಗಳ ಕಡೆ ಎಲ್ಲ ಒಂದು ವಾಕ್ಯತಾನ ಮಾಡಿ ಒಂದು ಸಮಾಜಕ್ಕೆ ಇದೊಂದು ಪಿಡುಗು ಈ ಪಿಡುಗನ್ನು ತಡೆಗಟ್ಟೋದಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಇದೇ ದಿನ ಈ ದಿನವೂ ಅದೇ ಥರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿ ಆಗುತ್ತೆ ಅಂತ ಬಯಸ್ಕೊಂಡಿದ್ವಿ ಧನ್ಯವಾದಗಳು ಜೈಶ್ರೀ ಗುರುದೇವ್ ಟುಡೇ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಪ್ರೋಗ್ರಾಮ್ ಪರ್ಟಿಕ್ಯುಲರ್ ಯೂತ್ ಪ್ರೋಗ್ರಾಮ್ ಆ್ಯಕ್ಚುಲಿ ಸೊ ಸೆಂಟ್ರಲ್ ಗೌರ್ಮೆಂಟ್ ಆಸ್ ವೆಲ್ಸ್ ಸ್ಟೇಟ್ ಗೌರ್ಮೆಂಟ್ ಇನ್ ಅಸೋಸಿಯೇಷನ್ ವಿತ್ ಎನ್ ಜಿ ಓಸ್ ಆ್ಯಸ್ ವೆಲ್ ಎಸ್ ಬಿ ಜಿ ಎಸ್ ಡಬಲ್ಸ್ ಟು ಮೆಡಿಕಲ್ ಸೈನ್ಸಸ್ ಯು ಯರ್ ಕಂಡಕ್ಟ್ ಎ ವೆರಿ ಇಂಪಾರ್ಟೆಂಟ್ ಪ್ರೋಗ್ರಾಮ್ ದಟ್ ಈಸ್ ಡ್ರಗ್ ಅಬ್ಯೂಸ್ ಸೊ ನವೆ ಡೇಸ್ ಆರ್ ಸೀನ್ ಈವನ್ ಫ್ರಮ್ ಟೆನ್ ಏಜ್ ಆಫ್ ಟೆನ್ ಇಯರ್ಸ್ To 70 years, most of them taking alcohol. And if you take the incidence in in India, the most commonly abused drugs are one is alcohol, second is cannabis, third is opiates. So these are the most important drugs which are people are falling in this and spoiling their life. When you requested our uh, my, uh, my government, requested us, and I asked Somiji, Somiji is kind enough to accept, go ahead with this important program for the campus. Nearly 20,000 students are here and they should know all those things. The awareness is very, very important. So today, you are conduct a very big camp to create awareness among the students what are the consequences they're going to face when you use the uh, drug abuses what are the consequences you're going to face in lifetime. That was the theme of today. So today of course you have seen many youngsters are going to pub and bar. very frequently open Bangalore city. Most of them go and sit so they will take as a social thing. Ultimately, become becomes a habituated, and most of them they're going to spoil their career and life. It's not only spoil the career and life; it's a burden to the family also. So, so we have to take as a teachers and as a management, you have to take a lot of steps. How to ahead, how to solve these issues. So it is a national as an internal issue. Definitely are going to take a step regarding this, which I'm going to address there. The first thing is you always educate the people, that's most important. And second step is you must, you must see that these students should be actively involved in other programs. So you must engage them so that they avoid all these events. And third point is so these students they have come from low economic status, and if you counsel them with a the psychiatrist and give proper treatment. Treatment that definitely helps the student to quit the uh, what you call it, say, uh, drug abuse. So, this is a step you have to take and which I'm going to address today. So, really, I'm thankful to the government of Karnataka as a central government and our Swamiji who has taken a lot of steps to conduct this program in the interest of students as well as society and our nation. <laughs> no, yes, uh, in fact, uh, you have got a team, psychiatry has been uh, allotted. We are going to screen the patients where the required treatment is, they were going to admit, we're going to co uh, do counseling, and definitely. Those patients required a continuous follow-up, and we are going to call the parents also. We are going to counsel, and these patients take long time, and will get admitted. And if we do proper counseling, definitely they are going to improve. And this counseling is in free of cost, and admission also done free of cost in our institution. So government, of course, government they have to enforce the law strictly. That is very very important because just because influence, if you leave them, uh, definitely people will not uh, oblige. And uh, this is the one step. And of course, all institutions must join hands with the government to enforce this also, and as well as educate the publics as well as the students. <laughs> ಅಲ್ಲ ಹೌದು ಚಾಕ್ಲೇಟ್ಗಳಲ್ಲಿ ಕೊಡ್ತಾರೆ ಕೆಲವು ಟೈಮಲ್ಲಿ ಈವನ್ ಕಾಫಿ ಟೀನಲ್ಲಿ ಕೆಲವು ಗೊತ್ತಿರೋ ಹಾಗೆ ಮಾಹಿತಿ ಬಂದಿರೋ ಪ್ರಕಾರ ಇವನ್ ಕಾ ಇದು ಕಾಫಿ ಶಾಪ್ಸ್ಗಳ ಹತ್ರ ಸಿಗರೇಟ್ ಶಾಪ್ಗಳ ಹತ್ರ ಡ್ರಗ್ಸ್ಗಳು ಸಿಗ್ತಾಯಿದೆ ಅಟ್ಲೀಸ್ಟ್ ಗೌರ್ಮೆಂಟು ಪೊಲೀಸ್ ಡಿಪಾರ್ಟ್ಮೆಂಟು ಎಜುಕೇಷನ್ ಡಿಪಾರ್ಟ್ಮೆಂಟು ಇವೆಲ್ಲ ಇವನ್ ಸೆಂಟ್ರಲ್ ಗೌರ್ಮೆಂಟು ದೇ ಟೇಕ್ ಅನ್ ದ ಇನಿಷಿಯೇಟಿವ್ ಲಾಗಗಳನ್ನು ಎನ್ಫೋರ್ಸ್ಮೆಂಟು ಇನ್ನೂ ಸ್ಟ್ರಿಂಜೆ ಸ್ಟ್ರಿಂಜೆಂಟ್ ಆ್ಯಕ್ಷನ್ ಮಾಡ್ತಾ ಇದ್ದಾರೆ ಆ್ಯಂಡ್ ಇವನ್ ಇಂಟರ್ನ್ಯಾಷನಲ್ ಡ್ರಗ್ಸ್ ಸ್ಮಗ್ಲಿಂಗ್ಗಳು ಇವೆಲ್ಲ ಎಷ್ಟು ಪ್ರಮಾಣದಲ್ಲಿ ಆಗುತ್ತೋ ಅಷ್ಟು ಕಂಟ್ರೋಲ್ಗಳು ಮಾಡ್ತಾ ಇದ್ದಾರೆ ಬಟ್ ಇನ್ನೂ ಎಫೆಕ್ಟಿವ್ ಆಗಬೇಕು ಅಂತ ಗೌರ್ಮೆಂಟ್ ಅಷ್ಟ ಟೇಕ್ ಅನ್ ಇನಿಷಿಯೇಟಿವ್ ಮೊದಲು ನಮ್ಮ ಕರ್ನಾಟಕದಲ್ಲಿ ಬರೀ ಆರು ಜಿಲ್ಲೆಯನ್ನು ಐಡೆಂಟಿಫೈ ಮಾಡಿತ್ತು ಈಗ ನೆಕ್ಸ್ಟು ಇನ್ನೂ ಒಂದು ಇನ್ನೂ ಇಪ್ಪತ್ತೊಂದು ಜಿಲ್ಲೆಗಳಿಗೆ ಇದನ್ನು ಎಕ್ಸ್ಪೆಂಡ್ ಮಾಡಿ ಒಂದು ಕಾರ್ಯಕ್ರಮವನ್ನು ಇದು ಒಂದು ಈ ಥರ ಒಂದು ರಿಹಾಬಿಲಿಟೇಷನ್ ಮಾಡ್ಬೋದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೋದು ಈ ಥರ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ ಅಲ್ಲ ಅದು ಒಂದು ರೋಲ್ ಮಾಡೆಲ್ ಕಾನ್ಸೆಪ್ಟ್ ಅಂತ ಹೇಳ್ತೀವಿ ಯಾರೋ ಒಬ್ಬರು ಫಿಲಮ್ ಡಾಕ್ಟರ್ ಹೌದು ರೇವಾ ಪಾರ್ಟಿ ಇತ್ತೀಚೆಗೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ನಡೀತು ಯಾರೋ ಒಬ್ಬರು ಮೀಡಿಯಾದ ಒಬ್ಬರು ಮಾಡ್ತಾರೆ ಇಟ್ಸ್ ಲೈಕ್ ಮಾಡೆಲ್ಲು ಅವ್ರು ಮಾಡ್ತಾರೆ ನಾನು ಅನ್ಬೋಸ್ ನಾನು ಅದೇ ಥರ ಒಂದು ಅನುಕರಿಸೋರು ಅಂದ್ಬಿಟ್ಟು ಜಸ್ಟ್ ಅವ್ರ ಮಾಡೆಲ್ನ ಇದು ಮಾಡೋಣ ಅಂತ ಒಬ್ಬ ಹೀರೋ ಏನೋ ಸ್ಟೈಲಾಗಿ ಸಿಗರೇಟ್ ಸೇದ್ರೆ ನಾನು ಅದೇ ಥರ ಸೇದೋಣ ಅನ್ನೋದೊಂದು ನಮ್ಮ ಮಕ್ಕಳುಗಳು ಅದು ಮಾಡ್ತಾರೆ ಬಟ್ ಅದರಲ್ಲೂ ಒಂದು ಕೆಲವು ಟೈಮಲ್ಲಿ ಯಾವುದೇ ಒಂದು ಮಾಡಬೇಕಾದ್ರು ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಬಂದಿರ್ತಾರೆ ಬಟ್ ಹಾಗಾಗಿ ಇವೊಂದು ಅಷ್ಟೊಂದು ಇದ್ರೂ ದಿಸ್ ಈಸ್ ಅವರ್ ಮೆಥಡ್ ಯಾವುದು ಡೂಸ್ ಆ್ಯಂಡ್ ಡೋಂಟ್ಸು ಯಾವುದು ಒಳ್ಳೆಯದು ಕೆಟ್ಟದ್ದು ಅನ್ನೋದ್ರ ಬಗ್ಗೆ ಒಂದು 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 ಜನಕ್ಕೆ ಒಂದು ಸಮಾಜಕ್ಕೆ ಮಾಹಿತಿ ಕೊಡುವಂಥ ಕಾರ್ಯಕ್ರಮವನ್ನು ಇದು ನಶಮುಕ್ತ ಭಾರತ ಅಭಿಯಾನ ನಾನು ಡಾಕ್ಟರ್ ಶ್ರೀಧರ್ ಫ್ರಮ್ ಎನ್ ಜಿ ಒ ಅಕಾಡೆಮಿಸ್ಟು ದೀಪಶ್ರೀ ಹಾಸ್ಪಿಟಲ್ ಇದಿನ ಗರ್ಮೆಂಟ್ ಆಫ್ ಕನ್ ಕರ್ನಾಟಕದ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಕೇಂದ್ರ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಹಾಗೂ ಆದಿಚುಂಚನಗಿರಿ ಸಂಸ್ಥೆಯ ಈ ಈ ಗ್ಲೋಬಲ್ ವಿಲೇಜ್ನಲ್ಲಿರುವಂಥ ಈ ಹಾಸ್ಪಿಟಲ್ ಅಪೋಲೋ ಹಾಸ್ಪಿಟಲ್ನ ಸಹಯೋಗದೊಂದಿಗೆ ವಿದ್ಯಾರ್ಥಿಗಳಲ್ಲಿ ಈ ಮಾದಕ ವಸ್ತುಗಳ ವಿರುದ್ಧದ ಜಾಗೃತಿ ಅಭಿಯಾನವನ್ನು ಕುರಿತಾಗಿ ನಾವು ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಪ್ರತಿ ವರ್ಷ ಜೂನ್ ಇಪ್ಪತ್ತಾರರಂದು ಈ ಮಾದಕ ವಸ್ತು ವ್ಯಸನಿಗಳ ವಿರುದ್ಧ ವಿರುದ್ಧದ ಜಾಗೃತಿ ಅಭಿಯಾನ ಹಾಗೂ ಇಲಿಸಿ ಟ್ರಾಫಿಕಿಂಗ್ ಇದರ ವಿರುದ್ಧ ಜಾಗೃತಿಯನ್ನು ಏರ್ಪಡಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತೆ ಇದನ್ನು ಬಹುತೇಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಹ ಈ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಿದೆ ಈ ದಿನ ಈ ದಿನಮಾನಗಳಲ್ಲಿ ಯುವ ಶಕ್ತಿ ದೇಶದ ಅಭಿವೃದ್ಧಿಗೆ ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ ಹಾಗಾಗಿ ಯುವ ಶಕ್ತಿ ತಮ್ಮ ದೈಹಿಕ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರ ಜೊತೆಗೆ ಈ ರೀತಿಯ ಆಲ್ಕೋಹಾಲಿಸಮ್ ಇರ್ಬೋದು ಅಥವಾ ಈ ಥರ ಮಾದಕ ವಸ್ತುಗಳ ಸೇವನೆ ಇರ್ಬೋದು ಇವುಗಳ ಎಲ್ಲವುಗಳಿಂದ ಮುಕ್ತರಾಗಿದ್ದು ಈ ಮೂಲಕ ದೇಶದ ಅಭಿವೃದ್ಧಿಗೆ ಅವರ ಕೊಡುಗೆಯನ್ನು ಕೊಡುವಂಥ ಅತ್ಯುತ್ತಮವಾದಂಥ ತಮ್ಮ ಪಾತ್ರವನ್ನು ನಿಭಾಯಿಸ್ಬೋದಾಗಿದೆ ಈ ನಿಟ್ಟಿನಲ್ಲಿ ನಾವು ಎಲ್ಲರಿಗೂ ಜವಾಬ್ದಾರಿಯನ್ನು ಹಾಗೂ ಅವರ ಮಹತ್ವವನ್ನು ತಿಳಿಸುವುದರ ಜೊತೆಗೆ ಈ ಮಾದಕ ವಸ್ತುಗಳ ವಿರುದ್ಧ ಅವರು ಯಾವಾಗಲೂ ಇರಬೇಕು ಅವುಗಳ ದಾಸರಾಗಬಾರ್ದು ಅನ್ನೋಂಥ ಜಾಗೃತಿಯನ್ನು ಕೊಡೋ ಕಾರ್ಯಕ್ರಮನ ಇದನ್ನು ಹಮ್ಮಿಕೊಂಡಿದ್ವಿ ಅದು ಯಾವುದೇ ಲಿಂಗಕ್ಕೆ ಸೀಮಿತ ಅಲ್ಲ ಅದು ಗಂಡಸರು ಇರ್ಬೋದು ಹೆಂಗಸರಿರ್ಬೋದು ಬಾಲಕರಿರ್ಬೋದು ಬಾಲಕಿಯರಿರ್ಬೋದು ಅಥವಾ ಹಲವು ಕೇಸ್ಗಳಲ್ಲೇ ವೃದ್ಧರು ಇರ್ಬೋದು ಎಲ್ಲರೂ ಅದಕ್ಕೆ ವಯಸ್ಸು ಅಥವಾ ಲಿಂಗದ ಯಾವುದೇ ಒಂದು ನಿರ್ಬಂಧ ಇರೋದಿಲ್ಲ ಹಾಗಾಗಿ ಪ್ರತಿಯೊಂದು ವ್ಯಕ್ತಿ ಪ್ರತಿಯೊಬ್ಬ ನಾಗರಿಕನಿಗೂ ನಾವು ಈ ಜಾಗೃತಿಯನ್ನು ಮೂಡಿಸೋದು ಅಷ್ಟೇ ಮುಖ್ಯ ಇಂದು ನಮ್ಮ ಬಿ ಜಿ ಎಸ್ ಹೆಲ್ತ್ ಆ್ಯಂಡ್ ಎಜುಕೇಷನ್ ಸಿಟಿಯಲ್ಲಿ ಮಾದಕ ದ್ರವ್ಯ ವ್ಯಸನಿಗಳ ಬಗ್ಗೆ ಅವರ್ನೆಸ್ ಒಂದು ಪ್ರೋಗ್ರಾಮ್ ನಡೀತಾ ಇದೆ ಈ ಕಾರ್ಯಕ್ರಮದಲ್ಲಿ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಎಲ್ಲ ಜಿ ಒ ಎನ್ ಜಿ ಒಗಳು ಸೇರ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಮ್ಯಾರಥಾನ್ ಉದ್ಘಾಟನೆ ಮಾಡಿ ಈಗ ತಾನೇ ಎಲ್ಲ ನರ್ಸಿಂಗ್ ವಿದ್ಯಾರ್ಥಿಗಳು ಮೆಡಿಕಲ್ ವಿದ್ಯಾರ್ಥಿಗಳು ಬಿ ಬಿ ಎಮ್ ವಿದ್ಯಾರ್ಥಿಗಳು ಪ್ರೊಫೆಸರ್ಸು ಲೆಕ್ಚರರ್ಸು ಅವೇರ್ನೆಸ್ ಮೂಡಿಸೋಂಥ ಕಾರ್ಯಕ್ರಮ ನಮ್ಮ ಬಿ ಜಿ ಎಸ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಮೆಡಿಕಲ್ ಕಾಲೇಜ್ ಏನಿದೆಯೋ ಅದರ ಅಂಗವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ ಇವತ್ತು ಏನು ಯುವ ಪೀಳಿಗೆ ಇದೆಯೇ ಅವರೆಲ್ಲ ಮದ್ಯ ವ್ಯಸನಗಳು ಆಗ್ತಾ ಇದ್ದಾರೆ ಡ್ರಗ್ಸ್ ಅಡಿಕ್ಟ್ ಆಗ್ತಾ ಇದ್ದಾರೆ ಅದನ್ನು ಅವೇರ್ನೆಸ್ಸು ಒಂದು ದಿನ ಮಾಡೋದಕ್ಕಿಂತ ಈ ಅವೇರ್ನೆಸ್ ನಿತ್ಯ ನಡೀಬೇಕು ಯಾಕೆಂದರೆ ಇವತ್ತಿನ ಯುವ ಪೀಳಿಗೆ ತುಂಬ ಮಾದಕ ದ್ರವ್ಯಗಳು ವ್ಯಸನಿಗಳಾಗಿ ತುಂಬ ಪಶ್ಚಾತ್ತಾಪ ತಂದೆ ತಾಯಿಗಳು ಬಿಡ್ತಾ ಇದ್ದಾರೆ ಇವತ್ತು ತಂದೆ ತಾಯಿಗಳಿಗೆ ಅದರಿಂದ ತುಂಬ ಭಾರವಾಗಿದ್ದಾರೆ ಅದರಿಂದ ಅದನ್ನು ಹೋಗಲಾಡಿಸ್ಬೇಕು ಅಂದರೆ ಇಂಥ ಕಾರ್ಯಕ್ರಮಗಳು ಅನಿವಾರ್ಯವಾಗಿ ಬೇಕಾಗುತ್ತೆ ಇದನ್ನು ಬರೀ ಪ್ರದೇಶ ನಗರ ಪ್ರದೇಶದಲ್ಲಿ ಮಾಡೋದಕ್ಕಿಂತ ಹಳ್ಳಿಗಾಡಿನ ಪ್ರದೇಶದಲ್ಲೂ ಇದನ್ನು ವಿಸ್ತರಣೆ ಮಾಡಬೇಕಾಗತ್ತೆ ಯಾಕೆಂದರೆ ಇವತ್ತು ಅವೇರ್ನೆಸ್ ಅನ್ನೋದು ಎಲ್ಲ ಕಡೆಯಲ್ಲೂ ಆಗಲೇಬೇಕಾಗತ್ತೆ ಈ ದೃಷ್ಟಿ ಇಟ್ಟುಕೊಂಡು ನಮ್ಮ ಇವತ್ತು ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಈ ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ ಇದಕ್ಕೆ ಹಲವಾರು ಗಣ್ಯಗಳು ವ್ಯಕ್ತಿಗಳು ಬಂದಿದ್ದಾರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತೀನಿ ಇದು ಸಪ್ಲೈ ಆಗ್ತಿರೋದು ಇಂದ್ರಜಾಲ ಮಹೇಂದ್ರಜಾಲ ಇಂದ್ರಜಾಲ ಥರ ಎಲ್ಲಿಂದ ಬರ್ತಾ ಇದೆ ಎಲ್ಲಿ ಕೊಡ್ತಾ ಇದ್ದಾರೆ ಹೇ ರೀತಿ ತಗೋತಾ ಇದ್ದಾರೆ ಅನ್ನೋದನ್ನು ಇನ್ನೂ ಯಾರೂ ಇಲ್ಲ ಆದರೆ ವ್ಯಸನಿಗಳು ಜಾಸ್ತಿ ಜನ ಆಗ್ತಾ ಇದ್ದಾರೆ ಇವತ್ತು ಟಾರ್ಗೆಟ್ ಬಂದು ಸ್ಕೂಲು ಕಾಲೇಜುಗಳನ್ನ ಟಾರ್ಗೆಟ್ ಮಾಡಿದ್ದಾರೆ ಯುವ ಪೀಳಿಗೆನೇ ಅವ್ರು ಟಾರ್ಗೆಟ್ ಮಾಡಿರ್ತಕ್ಕಂಥ ಅದು ಎಲ್ಲಿಂದ ಬರ್ತಾರೆ ಎಲ್ಲಿಂದ ಹೋಗ್ತಾರೆ ಯಾರು ತರ್ತಾ ಇದ್ದಾರೆ ಯಾರು ಮೇಲೆ ಗೊತ್ತಾಗ್ತದೆ ಅವ್ನು ತಗೊಂಡಿದ್ದಾನೆ ಅಂತ ಅಲ್ಲಿವರೆಗೂ ಏನು ಗೊತ್ತೇ ಆಗಲಿಕ್ಕಿಲ್ಲ ತರ್ತಾ ಇದ್ದಾರೆ ಅನ್ನೋದು ಯಾರು ತರ್ತಾ ಇದ್ದಾನೆ ಅನ್ನೋದು ಗೊತ್ತಾಗಲ್ಲ ಇದೊಂಥರ ಇದನ್ನು ಚಾಲೆಂಜ್ ಸರ್ಕಾರ ಅದನ್ನು ಸ್ಪೆಷಲ್ಲಾಗಿ ಸ್ಕ್ವಾಡ್ಗಳ್ನ ಹಾಕಿ ಎಲ್ಲೆಲ್ಲಿ ಸಂಸ್ಥೆಗಳು ಸಂಘ ಸಂಸ್ಥೆಗಳಿದ್ದಾವೋ ಅವರೆಲ್ಲ ಜನಗಳು ಇನ್ವಾಲ್ವ್ ಆಗಿ ಎಲ್ಲಿಂದ ಬರ್ತಾಯಿದೆ ಅಂತ ಅವರು ಪತ್ತೆ ಹಚ್ಚಬೇಕು ಹೊರ್ತು ಇನ್ಸ್ಟಿಟ್ಯೂಷನರು ಸಂಘ ಸಂಸ್ಥೆಯವರು ಮಾಡದಲ್ಲಿರೋದನ್ನು ಶಾಲಾ ಕಾಲೇಜುಗಳು ಮಾಡಲಿಕ್ಕೆ ಆಗೋಲ್ಲ ಇಲ್ಲಿ ಅವೇರ್ನೆಸ್ ಮಾಡ್ಬೋದಷ್ಟೇ ಹೊರ್ತು ಅದನ್ನು ಯಾವ ರೀತಿ ಮಾಡಬೇಕು ಅಂದರೆ ಕೇಂದ್ರ ಸರ್ಕಾರದವರಾಗಲಿ ರಾಜ್ಯ ಸರ್ಕಾರ ಆಗಲಿ ಅದನ್ನು ಅವರು ತೆಗೆದುಕೊಂಡು ಮಾಡೋದು ಭಾಳ ಸೀರಿಯಸ್ಸಾಗಿ ತಗೋಬೇಕಾಗುತ್ತೆ ಅದರಿಂದ ಹೊರಬರಬೇಕು ಯೂತ್ಸ್ ಯಾವತ್ತೂ ಅದನ್ನು ದುಷ್ಟ ದುಶ್ಚಟಗಳನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳೋದಕ್ಕಿಂತ ಅವರು ಏನು ತಂದೆ ತಾಯಿಗಳು ಆಸೆ ಇಟ್ಕೊಂಡು ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಅಂತ ಕಳಿಸಿರ್ತಾರೋ ಅದ್ರ ಕಡೆ ಗಮನ ಕೊಡಬೇಕು ಹೊರ್ತು ಆ ದುಶ್ಚಟಗಳಿಗೆ ಒಂದು ಸರಿ ಅವ್ರ ಬಲಿಯಾದರೆ ಅವ್ರ ಜೀವನ ಪರಿಯಂತರ ಇದೆ ಅದರಿಂದ ಆಚೆಗೆ ಬರೋದು ಹುಡುಕರುನಂಗೆ ನಾವು ಆಚೆಗೆ ತರೋಕ್ಕಾಗಲ್ವೋ ಕುಡುಕರು ಅಂತ ಪದ ಯೂಸ್ ಮಾಡಬಾರ್ದು ಮದ್ಯಪಾನ ಏನು ಇವತ್ತು ಇದೆಯೋ ಆ ಮದ್ಯಪಾನ ಲೆವೆಲಲ್ಲಿ ಇವತ್ತು ಇದು ಒಂದು ದುಶ್ಚಟವಾಗಿ ಪರಿವರ್ತನೆ ಆಗ್ತಾ ಇದೆ ಅದರಿಂದ ನಾವು ಜನಕ್ಕೂ ಅವೇರ್ನೆಸ್ ಮಾಡಬೇಕು ಅಂದರೆ ಅದು ಅವ್ರಿಗೆ ತಿಳುವಳಿಕೆ ಮಾಡಬೇಕು ಇದು ಕೆಟ್ಟದ್ದೊಳ್ಳೇದ್ಯಾವ ಒಳ್ಳೇದ್ಯಾವುದು ಕೆಟ್ಟದ್ದು ಯಾವುದು ಅದು ಅವರು ಡಿಶಿಷನ್ ತೊಗೋಬೇಕು ಒಳ್ಳೆ ಮಾರ್ಗದಲ್ಲಿ ನಡೀರಿ ಅಂತ ನಾವು ಹೇಳ್ಬೋದು ಅಷ್ಟೇ ಹೊರ್ತು ಇದನ್ನು ಅವ್ನು ತಗೋತೀನಿ ಅಂತ ಅವನಿಗೆ ಗೊತ್ತಾಗಲ್ವಲ್ಲ ಆ ಡ್ರಗ್ಸ್ ತಗೋತಿದ್ದೀನಿ ಅಂತ ಅವನಿಗೆ ಗೊತ್ತಾಗಲ್ಲ ತಗೊಂಡ್ಮೇಲೆ ಓ ನಾನು ತಪ್ಪು ಮಾಡ್ತಿದ್ದೀನಿ ಅಂತ ಆಗೋದು ಯಾವಾಗ ಅವನು ಪಶ್ಚಾತ್ತಾಪ ಪಟ್ಟಾಗ ಅಲ್ಲಿ ಹೋಗೋದಕ್ಕಿಂತ ಮಂಚನೇ ನಾವು ಈ ವಿದ್ಯಾರ್ಥಿಗಳ ಸಮೂಹಕ್ಕೆ ಅವೇರ್ನೆಸ್ ಮಾಡಬೇಕು ಅಂತಲೇ ಈ ಕ್ಯಾಂಪಸ್ನಲ್ಲಿ ಅದನ್ನು ನಾವು ಹಮ್ಮಿಕೊಂಡು ನಾನು ಅದೇ ಹೇಳಿದೆ ಅಲ್ಲಿ ಉದ್ಘಾಟನೆ ಮಾಡಿದಾಗ ಇವತ್ತಿನ ಜನಸಂಖ್ಯೆ ನಾವು ನೋಡೋಕೆ ಹೋಗಿದ್ದಾರೆ ತಗೊಳ್ತಿರ್ತದ್ದು ಎಜುಕೇಟೆಡ್ಡೇ ತಗೊಳ್ತಾ ಇದ್ದಾರೆ ಅನ್ಎಜುಕೇಟೆಡ್ ಇನ್ನೂ ಅದ್ರ ಬಗ್ಗೆ ಮದ್ಯಪಾನ ತಗೋತಾ ಇರ್ಬೋದು ಅನ್ಎಜುಕೇಟೆಡ್ಡು ಇನ್ನೂ ಆ ಡ್ರಗ್ಸ್ ಲೆವೆಲ್ಗೆ ಹೋಗಿಲ್ಲ ಎಜುಕೇಟೆಡ್ ನಾನು ಅಲ್ಲಿ ಅದೇ ಹೇಳಿದೆ ಹೀರೋಗಳಾಗಲಿ ಹೀರೋಯಿನ್ಗಳಾಗಲಿ ಆ ದೊಡ್ಡ ರಾಜಕಾರಣಿಗಳು ಮಕ್ಕಳಾಗಲಿ ಅವರೆಲ್ಲರೂ ಇದಕ್ಕೆ ಇನ್ವಾಲ್ವ್ ಇದ್ದಾರೆ ಅದನ್ನು ಪತ್ತೆ ಹಚ್ಚೋದು ನಮ್ಮ ಕೈಲಂತೂ ಆಗೋದಿಲ್ಲ ಅದನ್ನು ಸರ್ಕಾರಗಳು ಇದನ್ನು ಯಾವ ರೀತಿ ಮಾಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟು ಅದೇ ಹೇಳಿದೆ ಬೆಳಗ್ಗೆ ಪೊಲೀಸ್ ಡಿಪಾರ್ಟ್ಮೆಂಟು ಇತ್ತು ಎಲ್ಲರೂ ಇನ್ವಾಲ್ವ್ ಆಗಬೇಕು ಇದಕ್ಕೆ ಅವ್ರ ತಂದೆ ತಾಯಿಗಳು ಸಫರ್ ಆಗೋದಕ್ಕಿಂತ ಮಕ್ಕಳುಗಳನ್ನ ನಾವು ಅವೇರ್ನೆಸ್ ಮಾಡಬೇಕು ಆದರೆ ಕಂಡುಹಿಡಿಯೋ ತುಂಬ ಕಷ್ಟ ಆಯಿತು